ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್ ಅಂತ ನಮ್ಮ ಫ್ರೆಂಡ್ಸ್ಗಳು ಹೇಳಿದ್ರು. ಸೊ ನೋಡೋಣ ನಾವು ಅಂತ ಅಂದ್ಬಿಟ್ಟು ಬೈಕ್ ತಗೊಂಡಿದ್ದೆ, ಪೆಟ್ರೋಲ್ ಹಾಕಿಸ್ಕೊಂಡಿದ್ದೆ, ಝೂಯಿ ಅಂತ ನಾವು ಹೋಗಿದ್ದೆ. ಹಾಂ, ಝುಯಿ ಅಂತ ಎಲ್ಲಿಗೋಯ್ತಿದ್ಯಪ್ಪ ಅಂತ ಅಂದರೆ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ತಪೋಕ್ಷೇತ್ರ ಕಗ್ಗೆರೆಗೆ. ಕೆಲವೊಬ್ಬರಿಗೆ ಅನ್ಸ್ಬೋದು, ಸಿದ್ಧಲಿಂಗೇಶ್ವರ ಸ್ವಾಮಿ ಇರೋದು ಯಡಿಯೂರಲ್ಲಲ್ವಾ, ಇವನೇನು ಕಗ್ಗೆರೆ ಅಂತ ಹೇಳ್ತಾವನಿ ಅಂತ. ಹೌದು, ತುಂಬ ಫೇಮಸ್ ಆಗಿರೋದು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಯಡಿಯೂರಿನಲ್ಲೇ. ಆದರೆ ಯಡಿಯೂರಿನ ಸಮೀಪದಲ್ಲೇ ಇರುವಂತಹ ಈ ಕಗ್ಗೆರೆ ಕ್ಷೇತ್ರದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿದ್ರು. ಆದ್ರಿಂದ ಇಲ್ಲೂ ಕೂಡ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ತಪೋವನ ಎಂದೇ ಇಲ್ಲೂ ಕೂಡ ಫೇಮಸ್ ಆಗಿದೆ. ಜಾತ್ರೆನೂ ಅಷ್ಟೇ ಜೋರಾಗಿ ಅಷ್ಟೇ ವಿಜೃಂಭಣೆಯಿಂದ ನಡೆಯುತ್ತೆ. ಜನ ಕೂಡ ಅಷ್ಟೇ ಸಖತ್ತಾಗಿ ಸಖತ್ ಜನ ಸೇರ್ತಾರೆ. ಈ ಸಾರಿ ಇಷ್ಟೊಂದು ಬಿಸಿಲಿದ್ರು ಕೂಡ ಇಷ್ಟೊಂದು ಜನ ಈ ಜಾತ್ರೆಗೆ ಬರ್ತಾ ಇರೋದು ನೋಡಿದ್ರೆ ನನಗಂತೂ ತುಂಬಾ ಖುಷಿ ಆಯ್ತು. ಈ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ತಪೋವನ ಕ್ಷೇತ್ರ ಕಗ್ಗೆರೆಯಲ್ಲಿ ದೇವಸ್ಥಾನ ಇದೆ, ಹಾಗೆ ಊಟದ ವ್ಯವಸ್ಥೆ ಕೂಡ ಇದೆ, ಹಾಗೆ ವಸತಿ ಗೃಹ ಇದೆ. ಹಾಗೆ ಇಲ್ಲಿ ವಿಶೇಷ ಏನಪ್ಪಾ ಅಂದ್ರೆ ತುಂಬಾ ವೆರೈಟಿಯಾದ ಮರಗಳಿದೆ. ಆ ಮರಗಳಿಗೆ ಯಾವ್ಯಾವ ಮರಗಳಿವು ಅಂತ ನೇಮ್ಗಳು ಕೂಡ ಹಾಕಿದ್ದಾರೆ. ನಾನು ಇವತ್ತು ಜಾತ್ರೆ ಇರೋ ಕಾರಣ ಆ ಸೈಡ್ ಹೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ನಿಮ್ಗೆ ಯಾರಾದ್ರೂ ಅದ್ರ ಬಗ್ಗೆ ವಿಡಿಯೋ ಬೇಕು ಅಂದರೆ ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ಜಾಸ್ತಿ ಜನ ಅದ್ರ ಬಗ್ಗೆ ಕಮೆಂಟ್ ಮಾಡಿದ್ರೆ ಮತ್ತೆ ಈ ಕ್ಷೇತ್ರಕ್ಕೆ ಹೋಗಿ ಆ ಮರಗಳದ್ದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ದೇವ್ರ ದರ್ಶನ ಮಾಡಿದ್ರೇ ಏನೋ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ. ಅಂಥದ್ರಲ್ಲಿ ಜಾತ್ರೆ ಟೈಮಲ್ಲಂತೂ ಎಂಟ್ರಿ ಕೊಟ್ಬಿಟ್ರಂತೂ ಸಿಕ್ಕಾಪಟ್ಟೆ ಸಖತ್ ಜೋಶಲ್ಲಿರ್ತೀವಿ ಅಂತಲೇ ಹೇಳ್ಬೋದು. ದೇವಸ್ಥಾನ ಸುತ್ತಮುತ್ತ ನಾವು ಓಡಾಡಬೇಕಾದ್ರೆ ಸಿಗುವಂಥ ಮನಸ್ಸಿಗೆ ನೆಮ್ಮದಿ, ಅಲ್ಲಿನ ವಿಶೇಷತೆ ಪೂಜೆಗಳು ಅಥವಾ ಅಲ್ಲಿನ ವ್ಯವಸ್ಥೆ ತುಂಬ ಆಕರ್ಷಣವಾಗಿರುತ್ತೆ. ಇನ್ನು ದೇವಸ್ಥಾನಗಳಲ್ಲಿ ಜಾತ್ರೆ ನಡೀತಾ ಇದೆ ಅಂದ್ರೆ ಇನ್ನೂ ಖುಷಿ ಸಿಗುತ್ತೆ. ಅಲ್ಲಿ ನಡೆದಾಡುವಂಥ ಜಾಸ್ತಿ ಜನಗಳಾಗಿರ್ಬೋದು ಅಥವಾ ಅಲ್ಲಿ ಹಾಕಿರುವಂಥ ಸಣ್ಣ ಪುಟ್ಟ ಎಕ್ಸ್ಟ್ರಾ ಅಂಗಡಿಗಳಾಗಿರ್ಬೋದು, ನೋಡೋಕ್ಕಂತೂ ಸಖತ್ತಾಗಿರುತ್ತೆ. ಎರಡು ಕಣ್ಣು ಸಾಲಲ್ಲ ಅಂತಲೇ ಹೇಳ್ಬೋದು. ಇಂಥ ಜಾತ್ರೆಗಳೆಲ್ಲ ಅಟೆಂಡ್ ಮಾಡಿದಾಗ ನಮಗೆ ಸಡನ್ನಾಗಿ ನೆನಪಾಗದೆ ನಮ್ಮ ಬಾಸ್ ಸಾಂಗು, ಗುಂಪು ಗುಂಪಲ್ಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹೆಂಗೆ, ನೋಡೋಕೆ ಸಾಲಕ್ಕಿಲ್ಲ ಎರಡೂ ಕಣ್ಣು. ಹುಟ್ಟುಹಬ್ಬದ ಶುಭಾಶಯಗಳು ಬಾಸ್. ಎಲ್ಲೇ ಇರಿ, ಹೇಗೆ ಇರಿ, ಅದೇ ನಗುಮುಖದಲ್ಲಿ ಸಖತ್ತಾಗಿರಿ. ಇದೇ ಖುಷಿಲಿ ನಮ್ಮ ಅಪ್ಪು ಬಾಸ್ಗೆ ಎಲ್ಲರೂ ಒಂದ್ಸಲಿ ಜೈ ಅನ್ಬಿಟ್ರಪ್ಪ. ಬೆಳಗ್ಗೆ ಒಂದ್ ಸೈಡ್ ತೇರು ಎಳೆದಿರ್ತಾರೆ, ಈಗ ಸಂಜೆ ಆದ್ಮೇಲೆ ಇನ್ನೊಂದ್ ಕಡೆ ಅಂದ್ರೆ ದೇವಸ್ಥಾನ ಕಡೆ ತಿರ್ಗಾ ತೇರು ಎಳೆದ್ಬಿಟ್ಟು ಸ್ಟಾಪ್ ಮಾಡ್ತಾರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಅನ್ಸಿದ್ರು ತಪ್ಪದೆ ಪ್ಲೀಸ್ ಕಮೆಂಟ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ದಯವಿಟ್ಟು ನಮ್ಮನ್ನು ಬೆಳೆಸರಪ್ಪ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್.